ನಾಳೆಯಿಂದ ರಾಜ್ಯ ಬಜೆಟ್ ಅಧಿವೇಶನಕ್ಕೆ ಅಖಾಡ ಸಿದ್ಧವಾಗ್ತಾ ಇದೆ. ಪ್ರತಿಪಕ್ಷಗಳ ರಣತಂತ್ರಕ್ಕೆ ಪ್ರತ್ಯಸ್ತ್ರ ಹೆಣೆದಿದೆ ಸರ್ಕಾರ. ಜಂಟಿ ಸದನ ಉದ್ದೇಶಿಸಿ ರಾಜ್ಯಪಾಲರು ಮೊದಲು ಭಾಷಣ ಮಾಡ್ತಾರೆ. ಅದಾದ ನಂತರ ರಾಜ್ಯಪಾಲರ ಭಾಷಣದ ಮೇಲಿನ ಚರ್ಚೆ ಶುರುವಾಗುತ್ತೆ. ಮಾರ್ಚ್ 7ನೇ ತಾರೀಕು ಬಜೆಟ್ ಮಂಡಿಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ದಾಖಲೆಯ ಬಜೆಟ್ 16ನೇ ಬಜೆಟ್ ಅನ್ನ ಮಂಡನೆ ಮಾಡೋದಕ್ಕೆ ಅಂತ ಸಿದ್ದರಾಮಯ್ಯನವರು ಎಲ್ಲಾ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸರ್ಕಾರಕ್ಕೆ ಅಥವಾ ಸರ್ಕಾರದ ವಿರುದ್ಧ ಮುಗಿಬೀಳೋದಕ್ಕೆ ಅಂತ ವಿಪಕ್ಷ ಕೂಡ ಅದೇ ರೀತಿಯಾಗಿ ತಯಾರಿ ಮಾಡ್ಕೊಳ್ಬೇಕಾಗುತ್ತೆ. ಬಳ್ಳಾರಿ, ಬೆಳಗಾವಿ ಜಿಲ್ಲೆಯಲ್ಲಿ ಬಾಣಂತಿಯರ ಸರಣಿ ಸಾವು ಇರ್ಬೋದು, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವಿಧೇಯಕ ಏನಿದೆ ಅದನ್ನು ವಾಪಸ್ ಪಡ್ಕೋಬೇಕು ಅನ್ನೋದಿದೆ. ಮೈಸೂರಿನ ಉದಯಗಿರಿ ಠಾಣೆ ಮೇಲೆ ಆದಂತಹ ಕಲ್ಲು ತೂರಾಟದ ಕೇಸ್, ಇಂತಹ ಹಲವು ವಿಚಾರಗಳನ್ನ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ವಿಪಕ್ಷ ತಯಾರಿ ಮಾಡಿಕೊಂಡಿದೆ. ಆರಂಭದಲ್ಲಿ ಕಾನೂನು ಸುವ್ಯವಸ್ಥೆ ಹಾಗೂ ಕೆಪಿಎಸ್ಸಿ ಬಗ್ಗೆ ಪ್ರಸ್ತಾಪ ಮಾಡುವಂತ ಸಾಧ್ಯತೆಗಳಿವೆ. ಮೊದಲು ವಿಷಯವನ್ನ ಪ್ರಸ್ತಾಪ ಮಾಡೋದಕ್ಕೆ ಬಿಜೆಪಿ ಹಾಗೂ ಜೆಡಿಎಸ್ ನಿರ್ಧಾರ ತೆಗೆದುಕೊಂಡಿದೆ. ಅಂದ್ರೆ ಈ ವಿಚಾರಗಳನ್ನ ಮೊದಲು ಪ್ರಸ್ತಾಪ ಮಾಡಬೇಕು ಅಂತ. ಅಧಿವೇಶನ ಅಂತ ಬಂದಾಗ ಕುತೂಹಲ ಕೆರಳಿಸೋದೇ ಇದು. ವಿಪಕ್ಷ ಹೇಗೆ ಆಡಳಿತಾರೂಢ ಪಕ್ಷವನ್ನ ಕಟ್ಟಿ ಹಾಕುತ್ತೆ, ಯಾವ ರೀತಿ ಇಕ್ಕಟ್ಟಿಗೆ ಸಿಲುಕಿಸುತ್ತೆ ಅಂತ. ಹಾಗೆ ಅವರಿಗೆ ಕೌಂಟರ್ ಅಟ್ಯಾಕ್ ಮಾಡೋದಕ್ಕೆ, ಉತ್ತರಗಳನ್ನ ಕೊಡೋದಕ್ಕೆ ಸರ್ಕಾರ ಹೇಗೆ ಸಿದ್ಧತೆ ಮಾಡಿಕೊಂಡಿದೆ ಅಂತ. ಈಗಾಗಲೇ ರಾಜ್ಯ ಸಚಿವ ಸಂಪುಟ ಸಭೆಗಳಾಗಿವೆ, ಜೊತೆಗೆ ಸಮಿತಿಯನ್ನ ರಚನೆ ಮಾಡಿಕೊಂಡು ಒಂದಷ್ಟು ಡಿಸ್ಕಷನ್ಸ್ ಆಗಿದೆ, ಇಲಾಖಾವಾರು ಸಭೆಗಳಾಗಿವೆ. ಹಾಗಾಗಿ ಇದೆಲ್ಲವನ್ನು ಕೂಡ ಆಧಾರವಾಗಿಟ್ಕೊಂಡು ಅಧಿವೇಶನದಲ್ಲಿ ಏನೆಲ್ಲ ತಯಾರಿ ಮಾಡ್ಕೊಂಡು ಹೇಗೆ ಚರ್ಚೆ ಮಾಡ್ತಾರೆ, ಅದು ಕುತೂಹಲ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ಈಗಾಗಲೇ ರಾಜ್ಯ ಬಜೆಟ್ ಅಧಿವೇಶನಕ್ಕೆ ಸಂಬಂಧಪಟ್ಟಂತೆ ಇಲಾಖಾವಾರು ಸಭೆಗಳನ್ನ ಸಿದ್ದರಾಮಯ್ಯನವರು ಮನೆಗೆ ಕರ್ಸ್ಕೊಂಡೆಲ್ಲ ಮಾಡಿದ್ದಾರೆ ಮಂಡಿ ನೋವಿನ ಕಾರಣ. ಈಗ ಸದ್ಯಕ್ಕೆ ವಿಪಕ್ಷ ಹೇಗೆ ಆಡಳಿತಾರೂಢ ಸರ್ಕಾರವನ್ನ, ಪಕ್ಷವನ್ನ ಕಟ್ ಹಾಕೋದಕ್ಕೆ ಏನೆಲ್ಲ ತಯಾರಿ ಮಾಡ್ಕೊಳ್ತಿದೆ ಅಂತ?
ಸತ್ಯ, ನಾಳೆಯಿಂದ ಮಾರ್ಚ್ 21ರವರೆಗೆ ವಿಧಾನಮಂಡಲದ ಅಧಿವೇಶನ ನಡೀತಾ ಇದೆ. ನಾಳೆ ಜಂಟಿ ಅಧಿವೇಶನ ನಡೆಯುತ್ತೆ. ರಾಜ್ಯಪಾಲರು ವಿಧಾನಸಭೆ, ವಿಧಾನ ಪರಿಷತ್ ಎರಡೂ ಸದನಗಳ ಸದಸ್ಯರನ್ನ ಉದ್ದೇಶಿಸಿ ಭಾಷಣವನ್ನ ಮಾಡಲಿದ್ದಾರೆ. ಸರ್ಕಾರದ ಸಾಧನೆಗಳು ಮತ್ತೆ ಏನೇನು ಹೊಸ ಯೋಜನೆಗಳನ್ನ ತಂದಿದೆ ಅನ್ನುವಂತ ಬಗ್ಗೆ ಪ್ರಸ್ತಾಪವನ್ನ ಮಾಡಲಿದ್ದಾರೆ. ರಾಜ್ಯಪಾಲರ ಕೈಯಿಂದಲೇ ಸರ್ಕಾರ ತಮ್ಮ ಸಾಧನೆಯನ್ನ ಬಣ್ಣಿಸುವಂತ ಒಂದು ಪ್ರಯತ್ನಗಳು ನಾಳೆ ಆಗತ್ತೆ. ಮಾರ್ಚ್ 7ರಂದು ಮಹತ್ವದ 16ನೇ ರಾಜ್ಯ ಬಜೆಟ್ ಅನ್ನ ಮುಖ್ಯಮಂತ್ರಿಗಳು ಮಂಡಿಸ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿಯವರೆಗೆ ಯಾರು ಕೂಡ ಕರ್ನಾಟಕದಲ್ಲಿ ಅಷ್ಟು ಬಜೆಟ್ ಗಳನ್ನ ಮಂಡನೆ ಮಾಡಿರ್ಲಿಲ್ಲ. ಅದು ಸಿದ್ದರಾಮಯ್ಯ ಅವರ ಹೆಸರಿಗೆ ದಾಖಲೆಯಾಗತ್ತೆ 16ನೇ ಬಜೆಟ್.
ನಾಳೆ ಎರಡೂ ಸದನಗಳನ್ನ ರಾಜ್ಯಪಾಲರು ಭಾಷಣವನ್ನ ಏನ್ ಮಾಡ್ತಾರೆ, ಅಲ್ಲಿಗೆ ಸದನ ಮುಕ್ತಾಯ ಆಗತ್ತೆ. ನಂತರ ನಾಳೆದ್ರಿಂದ ಸದನದಲ್ಲಿ ಸಾಕಷ್ಟು ಸದ್ದು ಗದ್ದಲ ಆಗುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ಈಗ ಮೂಡ ಪ್ರಕರಣದ ನಂತರ ನಡೆಯುತ್ತಿರುವಂತಹ ಮೊದಲ ಅಧಿವೇಶನ ಇದು. ಹಾಗಾಗಿ ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷಗಳು ಈಗಾಗಲೇ ಪಕ್ಷದ ನಾಯಕರ ಸಭೆಗಳನ್ನ, ಶಾಸಕರ ಸಭೆಗಳನ್ನು ಕೂಡ ಈಗಾಗಲೇ ಮಾಡಿದ್ದಾರೆ. ಸದನದ ಒಳಗಡೆ ನಾವು ಯಾವ ರೀತಿಯಾಗಿ ಸರ್ಕಾರದ ವಿರುದ್ಧವಾಗಿ ಹೋರಾಟವನ್ನ ರೂಪಿಸಬೇಕು ಮತ್ತೆ ಸದನದ ಹೊರಗೆ ಮತ್ತೆ ಒಳಗೆ ಎರಡೂ ಕಡೆಗಳಲ್ಲೂ ಕೂಡ ಹೋರಾಟವನ್ನ ರೂಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಸಮಗ್ರವಾಗಿ ಚರ್ಚೆಗಳನ್ನ ಮಾಡಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಮೂಡಾ ಪ್ರಕರಣ ಸೇರಿದಂತೆ ಸರ್ಕಾರದ ವಿರುದ್ಧವಾಗಿರುವಂತಹ ಹಲವು ಪ್ರಕರಣಗಳನ್ನ ಇಲ್ಲಿ ಪ್ರಸ್ತಾಪವನ್ನ ಮಾಡಿ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸುವಂತ ಒಂದು ಕೆಲಸವನ್ನ ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷಗಳು ಮಾಡಲಿದೆ. ಹಾಗಾಗಿ ಸದನ ಸಾಕಷ್ಟು ಕಾವೇರುವಂತ ಸಾಧ್ಯತೆಗಳಿದೆ. ಈ ಕಡೆ ಆಡಳಿತ ಪಕ್ಷದಿಂದಲೂ ಕೂಡ ಈಗಾಗಲೇ ತಯಾರಿಗಳು ನಡೆದಿದೆ. ನಾಡಿದ್ದು ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದಿದ್ದಾರೆ ಮುಖ್ಯಮಂತ್ರಿಗಳು. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಚಿವರು ಮತ್ತೆ ಶಾಸಕರಿಗೆ ಯಾವ ರೀತಿಯಾಗಿ ನಾವು ಸದನದಲ್ಲಿ ಪ್ರತಿಪಕ್ಷಗಳನ್ನ ಎದುರಿಸಬೇಕು ಮತ್ತೆ ಅವರ ಒಂದು ಅಟ್ಯಾಕ್ಗೆ ಯಾವ ರೀತಿಯಾಗಿ ನಾವು ತಡೆಯನ್ನ ಒಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ತಮ್ಮ ಶಾಸಕರು ಮತ್ತೆ MLCಗಳಿಗೆ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಡಲಿದ್ದಾರೆ. ಸರ್ಕಾರ ಕೂಡ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಈ ಒಂದು ಸದನದಲ್ಲಿ ಬಜೆಟ್ 7ರಂದು ಏನ್ ಬಜೆಟ್ ಮಂಡನೆ ಆಗತ್ತೆ, ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ ಜನ, ರಾಜ್ಯದ ಜನ. ಈ ಬಾರಿ ಸಿದ್ದರಾಮಯ್ಯ ಜನಪ್ರಿಯವಾದಂತ ಬಜೆಟ್ ಅನ್ನ ಅವರು ಮಂಡಿಸ್ತಾರೆ. ಬಡವರು ಮತ್ತೆ ಮಧ್ಯಮ ವರ್ಗದ ಜನರಿಗೆ ಅನುಕೂಲವಾಗುವಂತ ಬಜೆಟ್ ಗಳನ್ನೇ ಅವರು ಮಂಡನೆ ಮಾಡಿದ್ದಾರೆ. ಈ ಬಾರಿ ಯಾವ ರೀತಿಯಾದಂತಹ ಬಜೆಟ್ ಅನ್ನ ಮಂಡನೆ ಮಾಡಬಹುದು ಅನ್ನುವಂತ ನಿರೀಕ್ಷೆ ರಾಜ್ಯದ ಜನರಿಗೆ ಇದೆ. ಈ ಬಾರಿ ಬಜೆಟ್ ಗಾತ್ರ ಕೂಡ ಹೆಚ್ಚಾಗುವಂತ ನಿರೀಕ್ಷೆಗಳಿದೆ. ಸುಮಾರು 4 ಲಕ್ಷ ಕೋಟಿಗೂ ಅಧಿಕ ಬಜೆಟ್ ಗಾತ್ರ ಇರುತ್ತೆ ಅನ್ನುವಂತ ಮಾಹಿತಿಗಳಿದೆ.
Okay
ಇದರಲ್ಲಿ ಸರ್ಕಾರ ಸುಮಾರು 55,000 ಕೋಟಿಗೂ ಹೆಚ್ಚು ಅನುದಾನ ಈ ಬಾರಿ ಗ್ಯಾರಂಟಿಗಳಿಗೆ ಮೀಸಲಿಡಬೇಕಾಗತ್ತೆ. ಯಾಕಂದ್ರೆ ಕಳೆದ ವರ್ಷ 56,000 ಕೋಟಿ ರೂಪಾಯಿಗಳನ್ನ ಮೀಸಲಿಡಲಾಗಿತ್ತು. ಈ ವರ್ಷ ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದ ಹಣವನ್ನ ಗ್ಯಾರಂಟಿ ಯೋಜನೆಗಳು, 5 ಗ್ಯಾರಂಟಿ ಯೋಜನೆಗಳೇನಿದೆ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಹಾಗೆ ಶಕ್ತಿ ಯೋಜನೆ ಮತ್ತೆ ಯುವನಿಧಿ ಸೇರಿದಂತೆ ಈ ಯೋಜನೆಗಳಿಗೆ ಈ ಹೆಚ್ಚಿನ ಹಣವನ್ನ ಮುಖ್ಯಮಂತ್ರಿಗಳು ಮೀಸಲಿಡಲಿದ್ದಾರೆ.
okay
ಈ ವರ್ಷ ಕೂಡ ಗ್ಯಾರಂಟಿ ಯೋಜನೆಗಳು ಮುಂದುವರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಅದರ ಜೊತೆಗೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಹೊಸದಾಗಿ ಹೊಸ ಯೋಜನೆಗಳನ್ನ ಅವರು ಘೋಷಣೆ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ.
okay Shivu, thank you Shivu ಡೀಟೇಲ್ಸ್ಗೆ.